ವಿಜಯನಗರ ಜಿಲ್ಲೆಯಲ್ಲಿ ಅಲೆಮಾರಿ ಜನಾಂಗಕ್ಕೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ವಿತರಣೆ, ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ಜನಗಳು. ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಅಲೆಮಾರಿ ಜನಾಂಗದವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ವಿತರಿಸುವ ಮಹತ್ವದ ಕಾರ್ಯಕ್ರಮ ಇತ್ತೀಚೆಗೆ ನೆರವೇರಿತು. ಈ ಮೂಲಕ ವಂಚಿತ ಸಮುದಾಯವೊಂದಕ್ಕೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ತಹಶೀಲ್ದಾರ್ ಕವಿತಾ ಅವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಹಾಗೂ ಇತರ ಅಧಿಕಾರಿಗಳ ಸಮ್ಮುಖದಲ್ಲಿ ಮನೆ ಮನೆಗೆ ತೆರಳಿ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಈ ಹಿಂದೆ ದಾಖಲೆಗಳ ಕೊರತೆಯಿಂದಾಗಿ ಅಲೆಮಾರಿ ಜನಾಂಗದವರು ಶಾಲಾ ಶಿಕ್ಷಣದಿಂದ ವಂಚಿತರಾಗಿದ್ದರು ಮತ್ತು ಅಂಗನವಾಡಿಗಳಿಗೆ ಮಕ್ಕಳನ್ನ ಸೇರಿಸಲು ತೊಂದರೆಗೊಳಗಾಗುತ್ತಿದ್ದ ಈ ಜನಾಂಗದವರು ಈಗ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು, ಆಧಾರ್ ಕಾರ್ಡ್ಗಳನ್ನು ವಿತರಿಸುವುದರ ಮೂಲಕ ಮಕ್ಕಳು ಶಾಲೆಗೆ ಹೋಗಲು ಹಾಗೂ ಸರ್ಕಾರದ ಸೌಲಭ್ಯಗಳನ್ನ ಪಡೆಯಲು ಅನುಕೂಲವಾಗಲಿದೆ ಎಂದು ತಹಶೀಲ್ದಾರ್ ಕವಿತಾ ಅವರು ತಿಳಿಸಿದರು. ಅವರು ಮಾತನಾಡಿ, ಅಲೆಮಾರಿ ಜನಾಂಗದವರಿಗೆ ಆದಷ್ಟು ಶೀಘ್ರದಲ್ಲಿ ಮನೆ ಮತ್ತು ನಿವೇಶನಗಳ ಹಕ್ಕುಪತ್ರಗಳನ್ನು ವಿತರಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಲೆಮಾರಿ ಜನಾಂಗದ ಅಧ್ಯಕ್ಷರಾದ ಪೂಜಾರಿ ನರಸಿಂಹಪ್ಪ ಅವರು ಸರ್ಕಾರದ ಈ ಕ್ರಮವನ್ನು ಶ್ಲಾಘಿಸಿದರು ಮತ್ತು ಸಂತಸ ವ್ಯಕ್ತಪಡಿಸಿದರು. ಸರ್ಕಾರ ನಮ್ಮ ಕಷ್ಟಗಳಿಗೆ ಸ್ಪಂದಿಸುತ್ತಿರುವುದು ಸಂತಸ ತಂದಿದೆ ಎಂದು, ನಮ್ಮ ಭವಿಷ್ಯಕ್ಕೆ ದಾರಿದೀಪವಾಗಿದೆ ಎಂದು ಅವರು ಹೇಳಿದರು. ಅಲ್ಲದೆ ಈ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದಂತಹ ತಹಶೀಲ್ದಾರ್ ಕವಿತಾ ಹಾಗೂ ಇತರ ಅಧಿಕಾರಿಗಳನ್ನು ಅವರು ಅಭಿನಂದಿಸಿದರು. ಇದೇ ವೇಳೆ ಅಲೆಮಾರಿ ಜನಾಂಗದ ವೆಂಕಮ್ಮ ಅವರು ಮಾತನಾಡಿ, ನಮಗೆ ಸ್ವಂತ ಮನೆ ಮತ್ತು ಜಾಗವಿಲ್ಲ, ಸರ್ಕಾರ ನಮ್ಮ ಈ ಸಮಸ್ಯೆಯನ್ನು ಪರಿಹರಿಸಬೇಕು ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲು ತೋಡಿಕೊಂಡರು. ಈ ಕುರಿತು ಪ್ರತಿಕ್ರಿಯಿಸಿದಂತಹ ತಹಶೀಲ್ದಾರ್ ಕವಿತಾ ಹಾಗೂ ಅಧಿಕಾರಿಗಳು ವೆಂಕಮ್ಮ ಅವರ ಸಮಸ್ಯೆಯನ್ನ ಪರಿಹರಿಸಲು ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಸರ್ಕಾರದ ಈ ಮಹತ್ವದ ನಿರ್ಧಾರದಿಂದಾಗಿ ಅಲೆಮಾರಿ ಜನಾಂಗದವರು ನೆಮ್ಮದಿಯ ಬದುಕು ನಡೆಸಲು ದಾರಿ ಮಾಡಿಕೊಟ್ಟಂತಾಗಿದೆ ಎಂದು ತಹಶೀಲ್ದಾರ್ ಕವಿತಾ ಅವರು ಹೇಳಿದರು.
ಎಸ್ ವೀಕ್ಷಕರೇ, ಇವತ್ತು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಅಲೆಮಾರಿ ಜನಾಂಗಕ್ಕೆ ಒಂದು ಕ್ಯಾಸ್ಟ್ ಇನ್ಕಮ್ ಅನ್ನು ಮತ್ತು ಹಲವು ಏನೇನು ಯೋಜನೆಗಳಿದಾವೆ ಅದನ್ನ ಇವತ್ತು ತಹಸೀಲ್ದಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಅವ್ರಿಗೆ ಇವತ್ತು ಕ್ಯಾಸ್ಟ್ ಇನ್ಕಮ್ ನೀಡುವುದರ ಮೂಲಕ ಇನ್ನು ಬರುವಂತ ಏನೇನು ಸರ್ಕಾರದಿಂದ ಬರುವಂತ ಹಲವಾರು ಯೋಜನೆಗಳಿಂದ ಇವತ್ತು ಬರೇ ಕ್ಯಾಸ್ಟ್ ಇನ್ಕಮ್ ಕೊಡುವಂತ ಒಂದು ಕೆಲಸ ನಡೀತಾ ಇದೆ. ಮುಂದೆ ಯಾವ್ಯಾವ ಅವರ ಅಲೆಮಾರಿ ಜನಾಂಗಕ್ಕೆ ಏನೇನು ಸವಲತ್ತುಗಳು ಸಿಗ್ತಾವ ಅಂತಂದು ಸ್ವತಃ ತಹಶೀಲ್ದಾರ್ ಆಗಿರ್ತಕ್ಕಂಥ ಕವಿತಾ ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವ್ರು ಇನ್ನೂ ಯಾವ್ಯಾವ ಸಲಕರಣೆಗಳು ಈ ಅಲೆಮಾರಿ ಜನಾಂಗಕ್ಕೆ ಸಿಗ್ಬೋದು ಅಂತಂದು ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ಮೇಡಮ್, ಇವತ್ತು ಏನು ಇನ್ಕಮ್ ಕ್ಯಾಸ್ಟ್ ಅಲೆಮಾರಿ ಜನಾಂಗ ಕೊಟ್ಟಿದ್ರೆ ಎಷ್ಟು
ಟೋಟಲಿ ಇಲ್ಲಿ 41 ಕುಟುಂಬಗಳಿದಾವೆ. ಟೋಟಲ್ 41 ಕುಟುಂಬದಲ್ಲಿ ಇವತ್ತು 83 ಜನಕ್ಕೆ ನಾವು ಕ್ಯಾಶ್ ಅಂಡ್ ಇನ್ಕಮ್ ಕೊಟ್ಟಿದ್ದೀವಿ. ಅದೇ ರೀತಿ ಇನ್ನು ಟೋಟಲ್ 69 ಜನರಲ್ಲಿ 43 ಆಧಾರ್ ಕಾರ್ಡ್ ಕೊಟ್ಟಿದ್ದೀವಿ. ಬೇಸಿಕಲಿ ನಾನು ಮೊದಲು ಆಧಾರ್ ಕಾರ್ಡ್ಗೆ ಬರ್ತೀನಿ. ಆಧಾರ್ ಕಾರ್ಡ್ಗೆ ಸಮಸ್ಯೆ ಏನಾಗ್ತಿತ್ತು ಅಂದ್ರೆ, ನಮ್ಮ ಇಲ್ಲಿ ಅಂಗನವಾಡಿ ಇವರು ಇದ್ದಾರೆ, ಆಮೇಲೆ ನಮ್ಮ ಸ್ಕೂಲು CRPCನೂ ಇದ್ದಾರೆ. ಇಲ್ಲಿ ಸಮಸ್ಯೆ ಏನಾಗ್ತಿತ್ತು ಅಂತಂದ್ರೆ, ಆಧಾರ್ ಕಾರ್ಡ್ ಇಲ್ಲದೆ ಅವ್ರಿಗೆ ಮಧ್ಯಾಹ್ನದ ಬಿಸಿ ಊಟ ಕೊಡಕ್ಕಾಗ್ಲಿ, ಮಕ್ಳಿಗೆ ಅಂಗನವಾಡಿ ಮಕ್ಳಿಗೆ ಏನಾದ್ರೂ ಇದನ್ ಕೊಡಕ್ಕಾಗ್ಲಿ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಸರ್ಕಾರದಲ್ಲಿ ಇದಾಗ್ತಾ ಇದ್ರು, ಬಟ್ ಕೊಡ್ತಾ ಇದ್ರು, ಸಮಸ್ಯೆ ಆಗ್ತಾ ಇತ್ತು. ಈಗ ಅಧಿಕೃತವಾಗಿ ಅವ್ರಿಗೆ ಆಧಾರ್ ಕಾರ್ಡ್ ಕೊಟ್ಟಿದ್ರಿಂದ ಅವ್ರು ಬಿಸಿ ಊಟ ಆಗಿರ್ಬೋದು ಅಥವಾ ಅಂಗನವಾಡಿಯಲ್ಲಿ ಜಾಯಿನ್ ಆಗಕ್ಕಾಗಿರ್ಬೋದು, ಏನೋ ಸಮಸ್ಯೆ ಆಗಲ್ಲ. ಈ ಕ್ಯಾಶ್ ಅಂಡ್ ಇನ್ಕಮ್ ಕೂಡ ಅವ್ರಿಗೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು. ಲಾಸ್ಟ್ ಟೈಮ್ ಮೇಡಮ್ ಬಂದಾಗ ಕೂಡ ಕ್ಯಾಶ್ ಅಂಡ್ ಇನ್ಕಮ್ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿದ್ವಿ. ನಮ್ಮ ಅಧ್ಯಕ್ಷರು ಎಲ್ಲರೂ ಸೇರಿ ಅವರು ಎಲ್ಲ ಒಂದು ಪಟ್ಟಿ ಮಾಡ್ಕೊಂಡು ತಗೊಂಬಂದು ನಾವೆಲ್ಲರೂ ಒಂದು ಇನ್ಕಮ್ ಮತ್ತೆ ಅವರಿಗೆ ಆಧಾರ್, ಅಂದ್ರೆ ಅವ್ರಿಗೆ ಯಾವುದೇ ಒಂದು ಐಡೆಂಟಿಟಿ ಇರ್ಲಿಲ್ಲ. ಈಗ ಆಧಾರು ಮತ್ತೆ ಕ್ಯಾಶ್ ಅಂಡ್ ಇನ್ಕಮ್ ಕೊಡೋದ್ರಿಂದ ಅವ್ರಿಗೆ ಒಂದು ಐಡೆಂಟಿಟಿ ಸಿಕ್ತು ಅಂತ ನಾನು ಈ ಮೂಲಕ ಹೇಳ್ತೀನಿ.
ಮೇಡಮ್, ಈಗ ಎಷ್ಟು ಮೆಂಬರ್ಸ್ಗೆ ಈಗ ಕ್ಯಾಸ್ಟ್ ಅಂಡ್ ಇನ್ಕಮ್ ಕೊಟ್ಟಿದ್ರೆ ಇವತ್ತು?
83 ಜನರಿಗೆ ನಾವೀಗ ಕ್ಯಾಶ್ ಅಂಡ್ ಇನ್ಕಮ್ ಕೊಡ್ತಾ ಇದೀವಿ.
83.
ಅಗೇನ್ ಮತ್ತೆ ಬರ್ತಾ ಅಪ್ಲಿಕೇಶನ್ ನಿರಂತರವಾಗಿ ಅವ್ರು ಕೊಡ್ತಾ ಇರ್ತಾರೆ, ನಾವು ನಿರಂತರವಾಗಿ ಕೊಡ್ತಾ ಇದೀವಿ. ಇದು ಒಂದು ಅಭಿಯಾನ ಆಗ್ಲಿ ಅಂತೇಳಿ ನಾವೆಲ್ಲರದ್ದು ಒಟ್ಟಿಗೆ ಒಂದು ಪಟ್ಟಿ ಮಾಡಿ ಇನ್ನು 83 ಕೊಟ್ಟಿದೀವಿ. ಈಗ ಇನ್ನು 22 ಬಾಕಿ ಇದೆ. ಆ 22 ಆದಷ್ಟು ಬೇಗ ನಾವು ಕೊಟ್ಬಿಡ್ತೀವಿ.
ಈಗ ಮುಂದಿನ ದಿನಗಳಲ್ಲಿ ಈಗ ಅಲೆಮಾರಿ ಜನಾಂಗ ಅಂತಂದ್ರೆ ಬೇರೆ ಯಾವುದು
ನಮ್ಮ ಇಲ್ಲಿ ಸೋಷಿಯಲ್ ವೆಲ್ಫೇರ್ AD ಅವರು ಕೂಡ ಇದ್ದಾರೆ, ಅದ್ರ ಬಗ್ಗೆ ತಮಗೆ ಮಾಹಿತಿ ಕೊಡ್ತಾರೆ.
ಸರ್ ನಮಸ್ತೆ. ಸರ್, ಇವತ್ತು ಅಲೆಮಾರಿ ಜನಾಂಗಕ್ಕೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಪತ್ರವನ್ನು ವಿತರಿಸಲಾಯಿತು.
ನಮಸ್ಕಾರ ಸರ್.
ಮುಂದೆ ಬರುವಂತ ಯಾವ್ಯಾವ ಸೌಲಭ್ಯಗಳು ಬರ್ತಾ ಇದಾವೆ ಅಲೆಮಾರಿ ಜನಾಂಗಕ್ಕೆ? ಮುಂದೆ ಓದುವಂತ ಮಕ್ಕಳಿಗೆ ಏನೇನು ಸೌಲಭ್ಯಗಳು ಸಿಗ್ತಾವು?
ಸರ್, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಈಗಾಗಲೇ ಟಾರ್ಪಲ್ ಬಂದಿದ್ದಾವೆ, ಸರಬರಾಜು ಆಗಿರ್ತವೆ. 178 ನಮ್ಮ ತಾಲೂಕು ಬಂದವು. ಅವ್ರನ್ನ ಫಲಾನುಭವಿ ಗುರುತಿಸಿ ನಾವು ಇನ್ನೊಂದು 3-4 ದಿವಸದಲ್ಲಿ ಅದನ್ನು ವಿತರಣೆ ಮಾಡೋಕ್ಕೆ ಕ್ರಮ ತಗೊಳ್ತಾ ಇರ್ತೀವಿ. ಮತ್ತು ನಮ್ಮಲ್ಲಿ ಭೂ ಒಡೆತನ ಯೋಜನೆ ಇದೆ. ಆಮೇಲೆ ನೇರ ಸಾಲ ಅರ್ಜಿ, ಸ್ವಯಂ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಈಗಾಗಲೇ ಅರ್ಜಿ ಸಲ್ಲಿಸತಕ್ಕಂಥ ಲಾಸ್ಟ್ ಕಾಲ ಮುಗಿದಿದೆ. ಈಗ DC ನೇತೃತ್ವದಲ್ಲಿ ಕಮಿಟಿ ಇದೆ. ಈ ಕಮಿಟಿಯಲ್ಲಿ ತೀರ್ಮಾನ ಆಗಿ ಅವ್ರಿಗೆ ನಾವು ಯಾರು ಅರ್ಹ ಫಲಾನುಭವಿ ಆದರೆ ಫಲಾನುಭವಿಗೆ ನೇರವಾಗಿ ಸಾಲ ಮಂಜೂರು ಮಾಡ್ತೀವಿ ನಮ್ಮ ಇಲಾಖೆ. ಈಗ ಟಾರ್ಪಲ್ ಬಂದಿದ್ದಾವೆ. ನಮ್ಮ 3 ಲಕ್ಷದಲ್ಲಿ ನಾವು ಯಾರು ಗುಡಿಸಲು ಇದ್ದಾರೆ, ಮನೆ ಕಟ್ಕೊಂಡ ಗುಡಿಸಲರಿಗೆ ನಾವು ನೇರವಾಗಿ ಮನೆಗೆ ಬಂದು ವಿತರಣೆ ಮಾಡ್ತೀವಿ.
ಮೇಡಮ್, ಇನ್ನೊಂದು, ಈಗ ಅಲೆಮಾರಿ ಜನಾಂಗಕ್ಕೆ ಈಗ ಜಾಗದ ಕೊರತೆಯಿಂದ ಆಗಿರ್ಬೋದು, ಅವ್ರಿಗೆ ಮನೆ ಇಲ್ಲದೆ ಇರೋ ಆಗಿರ್ಬೋದು, ಅದ್ರ ಬಗ್ಗೆ ಏನಾದರೂ
ಅದ್ರ ಬಗ್ಗೆ ಈಗಾಗಲೇ ಮೇಡಮ್ ಬಂದಾಗ ಅದನ್ನ ಡಿಸ್ಕಷನ್ ಮಾಡಿದ್ರೆ DC ಹಂತದಲ್ಲಿ ಕೂಡ ಇದೆ. ಅದನ್ನ ಇವರು 41 ಕುಟುಂಬಗಳೇನಿದಾವೋ ಅದನ್ನ ನಾವು ಚೀಫ್ ಆಫೀಸರ್ಗೆ ಹೇಳಿ ಆ ಒಂದು ಫಲಾನುಭವಿಗಳ ಲಿಸ್ಟ್ ಅಲ್ಲಿ ಆ 41 ಜನನ ಲಿಸ್ಟ್ ಸೇರಿಸಿದೀವಿ. ಮುಂದೆ ಯಾವಾಗ ಅದು ನಮ್ಮ ಇದು ಲಿಸ್ಟ್ ಆಗಿ ಬರುತ್ತೋ ಅದ್ರಲ್ಲಿ ಈ 41 ಕುಟುಂಬಗಳು ಕೂಡ ಸೇರಿರ್ತವೆ.
ನಮ್ಮ ಇಲಾಖೆಯಿಂದ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆಯಿಂದ ನಿವೇಶನ ರಹಿತ ಪಟ್ಟಿಯನ್ನು ನಾವು ಅಲ್ಲೇ ಪಟ್ಟಿ ಮಾಡಿ ಸರ್ವೆ ಮಾಡಿ ಸಂಬಂಧಪಟ್ಟ ಕಂದಾಯ ಇಲಾಖೆ ಯಾವುದಾದ್ರೂ ಅಕ್ಕಪಕ್ಕದಲ್ಲಿ ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಸರ್ಕಾರಿ ನಿವೇಶನ ಗುರುತಿಸಿ ನಿವೇಶನ ಹಂಚಿಕೆ ಮಾಡ್ಕೊಂತ ತಹಸೀಲ್ದಾರ್ ನಾವು ಪ್ರಸ್ತಾವನೆ ಸಲ್ಲಿಸಿದೆ. ಮೇಡಮ್ ಅವರು DC ಅವರು ಪ್ರಸ್ತಾವನೆ ಸಲ್ಲಿಸಿ ಅಲ್ಲಿ.
ಇದ್ದಾರೆ. ಈಗ ಅಲೆಮಾರಿ ಜನಾಂಗದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಅವರು ಏನ್ ಹೇಳ್ತಾರೆ ಅಂತ ಕೇಳ್ತವನ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಇವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಮೊದಲನೇದಾಗಿ ನಿಮಗೆ ಯಾವುದೇ ತರಹದ ದಾಖಲಾತಿಗಳು ಇದ್ದಿಲ್ಲ.
ಸರ್.
ಈಗ ತಹಸೀಲ್ದಾರ್ ಅವರು ಬಂದು ನಿಮಗೆ ಒಂದು ಇನ್ಕಮ್ ಸರ್ಟಿಫಿಕೇಟ್ ಕೊಡ್ತಾರೆ. ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಏನೇನು ಸವಲತ್ತುಗಳು ಒದಗಬೇಕು ಅಂತ ಹೇಳ್ತಾರೆ?
ಈಗ ನೋಡಿ ಸರ್, ನಾವು ನೋಡ್ರಿ ಗುಡಿ ಗುಂಡ ನಾವು ಜೀವನ ಮಾಡ್ಕೊಂತ ಬಂದೀವಿ. ಈಗ ನೋಡಿ ನಮಗೆ ನೋಡ್ರಿ ಕ್ಯಾಸ್ಟ್ ಇದ್ದಿಲ್ಲ, ಇನ್ಕಮ್ ಇದ್ದಿಲ್ಲ, ಆಧಾರ್ ಕಾರ್ಡ್ ಸರಿಯಾಗಿದ್ದಿಲ್ಲ, ದಾಖಲಾತಿ ಕರೆಕ್ಟ್ ಇದ್ದಿದ್ದು ಯಾವ ಬಂದಿದ್ದಲ್ರಿ. ನಮ್ಮ ತಹಸೀಲ್ದಾರ್ ಮೇಡಮ್ ನೋಡ್ರಿ ಇಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕು ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ಮೊನ್ನೆ ಈಗ ಇವತ್ತನೇ ಬಂದಿದ್ರು. ಬಂದು ನೋಡ್ರಿ ಮೊನ್ನೆ ಒಂದ್ಸಲ ಹೇಳಿದ್ರು ಮೇಡಮ್ ಅವರು, ನಮ್ಮ ಪಲ್ಲವಿ ಮೇಡಮ್ ಅವರು ಬಂದ್ರು ಏನ್ರಿ. ಅವ್ರು ಬಂದು ಇಲ್ಲಿ ಒಂದು 20 ದಿನ ಆಯ್ತ್ರಿ. ಈಗ ನೋಡ್ರಿ ಆಧಾರ್ ಕಾರ್ಡ್ ಆಗಿದಾವೆ ಏನ್ರಿ, ಅಲ್ಲಿಂದ ಮತ್ತೆ ನಮ್ಮ ಕ್ಯಾಸ್ಟ್ ಇನ್ಕಮ್ ಆಗ್ಯಾವ ಏನ್ ಸರ್. ಆದ್ರೂ ಸರ್ ದಯವಿಟ್ಟು ಅವ್ರು ಬಂದು ಎಲ್ಲ ಮಾಡಿಕೊಟ್ಟಾರೆ ನೋಡ್ರಿ. ಮತ್ತೆ ನಮಗೆ ಮುಂದೆ ಏನು ನಮಗೆ ಏನ್ ಬೇಕಂದ್ರೆ ಜಾಗ ಮನೆಗೆ ಬಹಳ ಸಮಸ್ಯೆ ಐತಿ. ಇದು ಜಾಗ ಮನೆ ನೋಡ್ರಿ ಒಟ್ಟು ಇದೇ ಹಗರಿಬೊಮ್ಮನಹಳ್ಳಿ ನೋಡ್ರಿ ಸುಮಾರು ಅಂದ್ರೆ ಒಂದು 20 ಹತ್ರ ನಮ್ಮನ್ನ ಟೆಂಟ್ ಹಾಕೋದು ಕೆಲಸ ಹಂಗ ಮಾಡ್ಕೊಂತ ಬಂದಿದ್ವಿ ಏನ್ರಿ. ಈಗ ಇದು ಮತ್ತೆ 21ನೇ ಜಾಗ ಇದೆ ಏನ್ರಿ. 21ನೇ ಜಾಗದಲ್ಲಿ ನಮಗೆ ನೋಡಿ ನಮಗೆ ಸ್ವಂತ ಇಲ್ಲಿವರೆಗೆ ಆದ ಒಂದು 40 ವರ್ಷ ನಾವು ಕಾಲ ಕಳೆದ್ರು ಕೂಡ ನಮ್ಗೆ ಜಾಗ ಇಲ್ಲ, ನಮಗೆ ಮನೆ ಇಲ್ರಿ ಏನ್ರಿ. ಈಗಾದ್ರೂ ನೋಡ್ರಿ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ನಮ್ಮ DC ಸಾಹೇಬ್ರೆಲ್ಲ ಮಾಡಿ ಕೊಡ್ತು ಅಂತ ಅವರೆಲ್ಲ ಹೇಳಕತ್ತಾರ್ರಿ. ನಾವು ಆದಷ್ಟು ನೋಡ್ರಿ ನಾವು ಅರ್ಜಿಗಳು ಕೊಡಕತ್ತೀವಿ. ಏನ್ ನಾವು ಆದಷ್ಟು ನಮ್ಮ ಪ್ರಯತ್ನ ನೋಡಿ ಬಡವರು ನಮ್ಮ ಏನಂತ ಹೇಳಿ ನಾವು ನೋಡಿ ಓದು ಬರಲ್ಲ, ವಿದ್ಯೆ ಏನ್ ಬರಲ್ರಿ ಏನ್ರಿ. ಈಗ ನಮಗೆ ನೋಡ್ರಿ ಆದಷ್ಟು ನಾವು ಒಟ್ಟು ಪ್ರಯತ್ನ ಮಾಡಕತ್ತೀವ್ರಿ. ನಮ್ಮ ಸಾಹೇಬ್ರು ಎಲ್ಲರೂ ಸೇರಿ ನಮ್ಮ DC ಸಾಹೇಬ್ರು ಏನ್ರಿ, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಾಹೇಬ್ರು ಏನ್ರಿ, ನಮ್ಮ ಇಲ್ಲಿ ಪ್ರತಿಯೊಬ್ಬರು ಆದ್ ನೋಡ್ರಿ ನಮ್ಮ ಆಫೀಸಲ್ಲಿ ಬಂದು ಮಾಡಿ ಕೊಡ್ತೀವಿ ನೋಡ್ರಿ ಹೇಳಕತ್ತಾರ್ರಿ.
ಮತ್ತೆ ಬಿಡ್ರಮ್ಮ.
ಅದು ಮುಂದೆ ಇವತ್ತು ಆಧಾರ್ ಕಾರ್ಡು ಇನ್ಕಮ್ ಎಲ್ಲ ಆಗ್ಯಾವ್ರಿ. ಈಗ ಮುಂದೆ ನಮ್ಮ ಜಾಗ ನಮ್ಮ ಮನೆದಿಂದ ಸಮಸ್ಯೆ ಆಗಿ ಸರ್ ಏನ್ರಿ, ಅದನ್ನು ಕೂಡ ಮಾಡಿ ಕೊಡ್ತಂದ್ರೆ ನಮ್ಮ ತಹಸೀಲ್ದಾರ್ ಮೇಡಮ್ ಅವ್ರು ಬಂದು ಏನ್ರಿ ನಮಗೆ ವಚನ ಕೊಟ್ಟು ಹೋಗ್ಯಾರ ಅಷ್ಟೇ.
ಈಗ ನಿಮಗೆ ಹೇಗೆ ಅನ್ಸುತ್ತೆ ತಹಸೀಲ್ದಾರ್ ಬಂದು?
ನಮಗೆ ತಹಸೀಲ್ದಾರ್ ಮೇಡಮ್ ಅವ್ರು ನಮ್ಗೆ ನೋಡ್ರಿ ಅವ್ರ ಮೇಲೆ ನಮ್ಗೆ ಗ್ಯಾರಂಟಿ ಐತಿ. DC ಸಾಹೇಬ್ರ ಮೇಲೆ ನೋಡ್ರಿ ಮತ್ತೆ ಸ್ವಲ್ಪ ಗ್ಯಾರಂಟಿ ನಮಗೆ ಐತ್ರಿ. ಇವತ್ತು ಆಗ್ತಾವ ಅನ್ನೋದು ನಮಗೆ ಐತ್ರಿ.
ಈಗ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ತರದ ಜಾಗ ಬದಲಾವಣೆ
ಬದಲಾವಣೆ ಮಾಡ್ತಾರಂತ ನಮ್ಗೆ ಗ್ಯಾರಂಟಿ ಐತ್ರಿ.
ಅದು ನಿಮ್ಮದೇ ಆಗಿರ್ತಕ್ಕಂಥ ಒಂದು ಎಲ್ಲಾ ಸವಲತ್ತುಗಳು ನಿಮ್ಗೆ ಸಿಗ್ತಾವೆ.
ಹೌದ್ರಿ, 41 ಕುಟುಂಬ ನೋಡ್ರಿ, 41 ಕುಟುಂಬದಲ್ಲಿ ಅಲ್ಲಿ ಆ ಕಡೆ ಚನ್ನದಾಸರು ಒಂದು 6 ಹೇಳದವ್ರಿ ಸರ್. ಅವರು ನಮಗೆ ನಲವತ್ತು ಎಲ್ಲ ಸೇರಿ ಒಂದು 50 ಕುಟುಂಬಕ್ಕೆ ಅವ್ರು ಮಾಡಿ ಕೊಡ್ತಂತ ಅವ್ರ ಮಾತು ಕೊಟ್ಟಾರ. ನಮ್ಮ DC ಸಾಹೇಬ್ರ ಹಂಗೆ ಹೇಳ್ಯಾರ, ಇನ್ನು ನಮ್ಮ ತಹಸೀಲ್ದಾರ್ ಮೇಡಮ್ ಹಂಗೆ ಹೇಳಿದಾರೆ ಸರ್.
ಕೈ ಮ್ಯಾಕ್
ಈಗ.
ಕೊಡ್ರಿ, ನೀವು ಯಾರು ನೀವು ನಮಗೆ ಲಿಸ್ಟ್ ತಗೊಂಡ್ಬನ್ನಿ, ಲಿಸ್ಟ್ ತಗೊಂಡ್ಬನ್ನಿ, ನಾವು ಮಾಡಿಸ್ಕೊಡ್ತೀವಿ.
మళ్ళీ లిస్ట్ తీసుకుని. నీకు తెలియదా?
ನಾನೇ జాతి ఇంకా నాదిరా.
మామ మామ ఈడు తిప్పుదాము ఆడేందుకు పోయినామా ఏం టీచర్ సార్.